ಧರ್ಮಸ್ಥಳದ ಪಾವಿತ್ರತೆಗೆ ಧಕ್ಕೆ ತರುವಂತಹ ಮತ್ತು ಧರ್ಮಸ್ಥಳವನ್ನ ಜಾಗತಿಕ ಮಟ್ಟದಲ್ಲಿ ನಿರ್ನಾಮ ಮಾಡುವಂತ ಎಲ್ಲ ಷಡ್ಯಂತ್ರ ಸಂಚುಗಳು ಯಶಸ್ವಿಯಾಗಿ ನಡೀತಾ ಇವೆ. ಅದರ ಒಂದು ಭಾಗನೇ ಎಸ್ ಐ ಟಿ ರಚನೆ. ಆದರೆ ನಮ್ಮದು ಯಾವುದೇ ಕಾರಣಕ್ಕೂ ಇದಕ್ಕೆ ವಿರೋಧ ಇಲ್ಲ. ಯಾವತ್ತಿದ್ರು ಮಂಜುನಾಥ ಸತ್ಯದ ಪರ, ಧರ್ಮದ ಪರ. ಆ ಎಸ್ ಐ ಟಿ ಪಾರದರ್ಶಕವಾಗಿ ತನಿಖೆ ನಡೆಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಲಿ, ಅದರ ಪರವಾಗಿ ಇದ್ದೇವೆ ನಾವು. ಆದರೆ ಇದರ ಹೆಸರು ಹೇಳ್ಕೊಂಡು ಹಿಂದೂಗಳ ಮೇಲೆ, ಹಿಂದೂಗಳ ಧಾರ್ಮಿಕ ನಂಬಿಕೆ ಮೇಲೆ ಪ್ರಹಾರ ಮಾಡೋದು, ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ನಿರ್ನಾಮ ಮಾಡುವಂತ ಹುನ್ನಾರವನ್ನ ಯಾವುದೇ ಪ್ರತಿಯೊಬ್ಬ ಹಿಂದೂವು ಸಹಿಸಲ್ಲ. ಮತ್ತೆ ಇದರ ವಿರುದ್ಧ ರಕ್ತದ ಕೊನೆ ಹನಿ ಇರೋವರೆಗೂ ಹೋರಾಡೋದಕ್ಕೆ ತಯಾರಾಗಿದ್ದಾರೆ. ಇದನ್ನ ನಾವು ಪ್ರತಿ ಬಾರಿ ಹೇಳ್ತಾನೆ ಇರ್ತೀವಿ. ಮಾ ಎಂತೆಂತಹ ಮಹನೀಯರು ಬಂದು ಹಿಂದೂ ಧರ್ಮನ ನಿರ್ನಾಮ ಮಾಡಬೇಕು ಅಂತ ಹೊರಟ್ರು, ಅವ್ರ ಕತೆ ಏನಾಯ್ತು ಅನ್ನೋದು ಇತಿಹಾಸದಲ್ಲಿ ಸಾಕ್ಷಿ ಇದೆ. ಇವ್ರು ಯಾರೋ ಇಟಲಿ ಪ್ರಾಯೋಜಿತ ಕಾರ್ಯ ಗಿರಾಕಿ ಬಂದು ಹಿಂದೂ ಧರ್ಮ ನಿರ್ನಾಮ ಮಾಡ್ಬಿಡ್ತೀನಿ ಯಾವ್ದೋ ಒಂದ್ ನೆಪದಲ್ಲಿ ಅಂದ್ರೆ ಅದ್ ಯಾವ ಕಾರಣಕ್ಕೂ ಸಾಧ್ಯವಾಗ್ಲಾರದು. ಖಂಡಿತವಾಗಿ ಇದು ಯಶಸ್ವಿ ಆಗುತ್ತೆ. ಸತ್ಯಕ್ಕೆ ಜಯ ಸಿಗ್ಲಿ, ಜನರಿಗೆ ಗೊತ್ತಾಗ್ಲಿ ಇಲ್ಲಿ ನಡೀತಾ ಇರೋದು ಯಾವುದೋ ಒಂದು ನೆಪ ಹೇಳ್ಕೊಂಡು ಮಾಡ್ತಾ ಇರುವಂತ ಕೆಲಸ ಅಂತ. ಮತ್ತೆ ಧರ್ಮ ಹೆಗ್ಗಡೆ ಅವ್ರಿಗೆ ನಾನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವತ್ತು ಸರ್ವಧರ್ಮ ಸರ್ವಧರ್ಮ ಸಮ್ಮೇಳನ ಅಂತ ಮಾಡ್ತಾ ಇದ್ರಿ ಮಾನ್ಯ ಹೆಗ್ಗಡೆ ಅವರೇ. ಇವತ್ತು ಧರ್ಮಸ್ಥಳ ಉಳಿಸೋ ಕೆಲಸದಲ್ಲಿ ನಿಮ್ಮ ಸರ್ವಧರ್ಮೀಯರು ಎಲ್ಲೂ ಕಾಣ್ತಾ ಇಲ್ಲ ಸ್ವಾಮಿ. ಆದ್ರಿಂದ ಯಾವತ್ತಿದ್ರು ಧರ್ಮಸ್ಥಳಕ್ಕೆ ಆಧಾರ ಹಿಂದೂಗಳೇ, ಹಿಂದೂ ಧರ್ಮದವರೇ, ಅದೇ ಧರ್ಮದವರು ಈ ಧರ್ಮಸ್ಥಳವನ್ನ ಉಳಿಸ್ಕೋತೀವಿ. ನೀವು ಈ ಸರ್ವಧರ್ಮ ಪ್ರಿಯರು, ನೀವು ಆ ಸರ್ವಧರ್ಮ ಮಾಡೋದನ್ನ ಬಿಡಿ ಅನ್ನೋದನ್ನ ಈ ಮುಖಾಂತರ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.